ನಮಸ್ತೆ ರೈತ ಮಿತ್ರರೇ, ನಾನು ನಿಮ್ಮ ಅಶೋಕ್. ನೀವು ನೋಡ್ತಾ ಇರುವಂಥದ್ದು Ashok agro studio YouTube ಚಾನಲನ್ನು. ಸೊ ರೈತ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಸೊ ವೆರಿ ಇಂಪಾರ್ಟೆಂಟ್ ಟಾಪಿಕನ್ನು ಮಾತಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಸೊ ಏನು ಆ ಟಾಪಿಕ್ ಅಂತ ಅಂದರೆ, ನಮ್ಮ ಡೈರಿ ಫಾರ್ಮ್ಗಳಲ್ಲಿ ರಾಸುಗಳಿಗೆ ಸ್ನಾನವನ್ನು ಮಾಡಿಸ್ಬೇಕಾ ಬೇಡವಾ, ಮಾಡಿಸೋದ್ರಿಂದ ಲಾಭ ಇದೆಯಾ, ಮಾಡಿಸ್ದೆ ಹಾಗೆ ಬಿಟ್ಟರೆ ಏನಾದರೂ ತೊಂದರೆ ಆಗುತ್ತಾ, ಮಾಡಿಸೋದಾದರೆ ಎಷ್ಟು ದಿನಕ್ಕೊಮ್ಮೆ ಸ್ನಾನ ಮಾಡಿಸ್ಬೇಕು, ಯಾಕೆ ಇದರಿಂದ ಲಾಭಗಳೇನು, ಸೊ ಇದನ್ನು ಟೋಟಲಾಗಿ ಹೇಳ್ತಾ ಹೋಗ್ತೀನಿ ವಿಡಿಯೋದಲ್ಲಿ. ಸಂಪೂರ್ಣವಾಗಿ ವಿಡಿಯೋನ ವಾಚ್ ಮಾಡಿ, ಯಾರು ಸ್ಕಿಪ್ ಮಾಡಬೇಡಿ. ಸೊ ಹಾಗೆಯೇ ಯಾರೆಲ್ಲ ನಮ್ಮ ಒಂದು ಚಾನಲನ್ನು ಹೊಸ್ದಾಗಿ ವಾಚ್ ಮಾಡ್ತಾ ಇದ್ದೀರಾ ಅವರು ಖಂಡಿತ ನಮ್ಮ ಚಾನಲನ್ನು ಆ ಕೆಳಗಡೆ ರೆಡ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಬಟನಲ್ಲಿ ಕ್ಲಿಕ್ ಮಾಡಿ. ಸೊ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸೊ ಹಾಗೆಯೇ ಆಲ್ ನೋಟಿಫಿಕೇಷನ್ ಇಟ್ಕೊಂಡಿದ್ದಾದರೆ ನಾವು ಪ್ರ ಮಾಡುವಂತಹ ಪ್ರತಿ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತೆ. ಸೊ ಆಗ ನೀವು ಫಸ್ಟ್ ವ್ಯೂ ಆಗಿ ವೀವರ್ ಆಗಿ ನೋಡ್ಬೋದು. ಓಕೆ, ಇನ್ನು ತಡ ಮಾಡ್ದಲೆ ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡೋದಾದರೆ, ಡೈರಿ ಫಾರ್ಮಲ್ಲಿರುವಂತಹ ರಾಸುಗಳನ್ನು ಪ್ರತಿದಿನ ನಾವು ತೊಳಿಬೇಕಾ? ಸೊ ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು, ನೀವು ತೊಳೆದಾದರೂ ತೊಳೀರಿ, ಹಾಗೆ ಆದರೂ ಬಿಡ್ರಿ. ಸೊ ತೊಳೆದ್ರೆ ಲಾಭ ಇದೆಯಾ? ಖಂಡಿತ ಲಾಭ ಇದೆ. ತೊಳಿಲಿಲ್ಲ ಅಂತ ಅಂದರೆ ಲಾಭ ಇದೆಯಾ? ಗಲೀಜಾದಾಗ ತೊಳಿಲಿಲ್ಲ ಅಂದರೆ ಖಂಡಿತ ಲಾಭ ಅನಾನುಕೂಲಗಳು ಹೆಚ್ಚು. ಸೊ ನಾವು ತೊಳೆದಲೇ ಇಡ್ಬೋದಾ? ಖಂಡಿತ ಇಡ್ಬೋದು. ಸೊ ಡೈರಿ ಫಾರ್ಮ್ಗಳಲ್ಲಿ ಒಬ್ಬ ರೈತರು ಹೇಳ್ತಾರೆ, ಸೊ ನಾನು ರಾಸುಗಳನ್ನು ತೊಳೆದು ಎರಡು ವರ್ಷ ಆಗಿದೆ, ಸೊ ಆದರೂ ಅವು ನೋಡಲಿಕ್ಕೆ ತುಂಬ ನೀಟಾಗಿದ್ದಾವೆ. ಯಾಕೆ ಅಂತ ಅಂದರೆ, ಸೊ ಅವ್ರು ಮಾಡಿರ್ತಕ್ಕಂಥದ್ದು ಫ್ರೀ ರೇಂಜ್ ಡೈರಿ ಫಾರ್ಮ್. ಅಂದರೆ ಅವುಗಳನ್ನು ಒಂದು ಕಡೆ ಕಟ್ಟೋದಲ್ಲ, ಅವಕ್ಕೆ ಹಗ್ಗ ಇಲ್ಲ ಮತ್ತೊಂದಿಲ್ಲ, ಫ್ರೀಯಾಗಿ ಬಿಟ್ಟಿರ್ತಾರೆ. ಸೊ ನಮ್ಮ ಕುರಿಗಳಿಗೆ ದೊಡ್ಡಿ ಮಾಡಿಬಿಟ್ಟು ಆ ದೊಡ್ಡಿಗಳಲ್ಲಿ ಕುರಿಗಳನ್ನು ಬಿಟ್ಟಂತೆ ಸೊ ಒಂದು ಕಡೆ ಅವುಗಳನ್ನು ಬಿಟ್ಟಿರ್ತಾರೆ. ನೆರಳು ಮತ್ತು ಆ ಮಳೆಗೆ ಶೀಟ್ಸ್ ಅಂದರೆ ಆ ಒಂದು ಶೆಡ್ ರೀತಿ ಹಾಕಿರ್ತಾರೆ. ಬಿಸಿಲಿದ್ದಾಗ ಶೆಡ್ ಕೆಳಗೆ ಹೋಗುತ್ತೆ, ಬಿಸಿಲು ಬೇಕು ಅಂದಾಗ ಹೊರಗಡೆ ಸೊ ಬರುತ್ತೆ. ಈ ಫ್ರೀ ರೇಂಜಲ್ಲಿದ್ದಾಗ ಅವು ಎಲ್ಲಂದ್ರಲ್ಲೇ ತೊಪ್ಪೆ ಆಗ್ತವೆ. ಅವು ತೊಪ್ಪೆ ಮೇಲೆ ಮಲಗಲಿಕ್ಕೆ ಇಷ್ಟಪಡೋದಿಲ್ಲ. ಸೊ ಸಗಣಿ ತೊಪ್ಪೆ ಮೇಲೆ ಯಾವತ್ತೂ ಇಷ್ಟಪಡಲ್ಲ. ಇಲ್ಲಿ ನಮ್ಮ ಒಂದು ಫಾರ್ಮ್ಗಳಲ್ಲಿ ನಾವೇನು ಮಾಡ್ತೀವಿ, ಒಂದು ಕಡೆ ಕಟ್ಟಿರ್ತೀವಿ. ಸೊ ಅವು ಆ ಕಡೆ ಈ ಕಡೆ ಹೋಗ್ತಾ ತೊಪ್ಪೆ ಎರಡೂ ಕಡೆಗೂ ಬೀಳುತ್ತೆ. ಈ ಕಡೆ ತಿರುಗಿದಾಗ ಇತ್ತ ಬೀಳುತ್ತೆ, ಇತ್ತ ಕಡೆ ತಿರುಗಿದಾಗ ಇತ್ತ ಬೀಳುತ್ತೆ. ಸೊ ಆವಾಗ ಏನಾಗುತ್ತೆ, ಸೊ ಒಂದೇ ಕಡೆ ಕಟ್ಟಿರೋದ್ರಿಂದ ಇತ್ತು ಮಲಗಿದ್ರೂ ಸಗಣಿ ಆಗುತ್ತೆ, ಈ ಕಡೆ ಮಲಗಿದ್ರೂ ಸಗಣಿ ಆಗುತ್ತೆ. ಸೊ ಅವಟಕ್ಕೆ ಸಗಣಿ ಮೇಲೆ ಮಲಗಬೇಕು ಅಂತ ಏನು ಆಸೆ ಇಲ್ಲ ಅವಟಕ್ಕೆ. ಸೊ ಅದನ್ನು ಗಲೀಜು ಮಾಡ್ಕೋಬೇಕು ಅಂತಂತೂ ಖಂಡಿತ ಆಸೆ ಇರೋದಿಲ್ಲ. ನೀವೇನಾದರೂ ಫ್ರೀ ರೇಂಜಲ್ಲಿ ರಾಸುಗಳನ್ನು ಕಟ್ಟಿ ಫಾರ್ಮ್ ಮಾಡಿದ್ರೆ ಸೊ ನಿಮ್ಮ ರಾಸುಗಳು ಗಲೀಜಾಗೋದೇ ಇಲ್ಲ. ಪ್ರತಿ ಹತ್ತು ನಿಮಿಷಕ್ಕೊಮ್ಮೆ ನೀವು ಒಂದು ರಾಸುಗಳ ಹಿಂಭಾಗದಲ್ಲಿರುವಂತಹ ಸಗಣಿ ತೆಗೆಯುವಂತಹ ಕೆಲಸವೇ ಆಗಿರೋದಿಲ್ಲ. ಯಾವಾಗ ಅಂದರೆ ನೀವು ಫ್ರೀ ರೇಂಜಲ್ಲಿ ಅಂದರೆ ಒಂದು ಕಡೆ ಕಟ್ಟದಲ್ಲಿ ಒಂದಿಷ್ಟು ಜಾಗ, ಒಂದು ಕುಂಟೆ ಎರಡು ಕುಂಟೆ ಜಾಗದಲ್ಲಿ ಸೊ ಒಂದು ಫೆನ್ಸಿಂಗ್ ಹಾಕ್ಬಿಟ್ಟು ಒಳಗಡೆ ಬಿಡ್ತಕ್ಕಂಥದ್ದು. ಅದರ ಸೆಂಟ್ರಲ್ಲಿ ಒಂದು ಶೆಡ್ ರೀತಿ ಅಂದರೆ ಓಪನ್ ಶೆಡ್. ಸೊ ಆ ಕಡೆ ಈ ಕಡೆ ಕೂಡ ಓಪನ್ ಇರಬೇಕು. ಸೆಂಟ್ರಲ್ಲಿ ಮೇವು ಕೊಡುವಂಥ ಒಂದು ಇದಾಗಿರ್ಬೋದು. ಒಟ್ಟಲ್ಲಿ ಒಳಗೆ ಹೋಗಿ ಬರಲಿಕ್ಕೆ ಫ್ರೀ ಆಗಿರುವಂತಹ ಶೆಡ್ ಹಾಕಿ ಬಿಟ್ಟಿದ್ದೆ ಆದರೆ ನಿಮ್ಮ ರಾಸುಗಳು ಗಲೀಜಾಗಲ್ಲ. ಆವಾಗ ನೀವು ಎರಡು ವರ್ಷ ಅಲ್ಲ ಮೂರು ವರ್ಷ ತೊಳೆದಿದ್ರು ತೊಂದರೆ ಇಲ್ಲ.
ಓಕೆ, ಇನ್ನು ನಾವು ಒಂದು ಕಡೆ ಶೆಡ್ಡಲ್ಲಿ ಕಟ್ಟಿ ಮೇಯಿಸ್ತಕ್ಕಂತಹ ರಾಸುಗಳಿಗೆ ಕಂಪಲ್ಸರಿ ಅವು ಗಲೀಜು ಮಾಡೇ ಮಾಡ್ಕೊತವೆ. ಸೊ ಹೇಳಿದ್ನಲ್ವ, ಈತ ಕಡೆ ಹೋದ್ರೆ ಇಲ್ಲೊಂದು ಸ್ವಲ್ಪ ತೊಪ್ಪೆ ಆಗ್ತವೆ, ಅದನ್ನ ಹತ್ತು ನಿಮಿಷದಲ್ಲಿ ತೆಗಿಲಿಲ್ಲ ಅಂತ ಅಂದರೆ ಮೈ ತುಂಬ ಅದು ಬಳ್ಕೊಳ್ಳುವಂಥ ಚಾನ್ಸಸ್ ಹೆಚ್ಚಿನದಾಗಿರುತ್ತೆ. ಸೊ ಆದ್ದರಿಂದ ನೀವು ಪ್ರತಿ ಹತ್ತು ನಿಮಿಷಕ್ಕೊಮ್ಮೆ ಅದನ್ನು ತೆಗಿತಾ ಇರಬೇಕು. ತೆಗೆದಾಗ ಬಳ್ಕೊಳ್ಳೋದಿಲ್ಲ. ಬಿಟ್ಟರೆ ಅಂತಂದರೆ ನೀವು ಡೈಲಿ ಸ್ನಾನ ಮಾಡಿಸ್ಲೇಬೇಕಾಗುತ್ತೆ. ಸೊ ಅದೇನಾಗುತ್ತೆ ಅಂದರೆ ಅದು ಮತ್ತೆ ಒಂದೇ ಕೂಡಿ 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 ಚರ್ಮಕ್ಕೆ ಆ ಕೂದಲಿಗೆಲ್ಲ ಅಂಟ್ಕೊಬಿಟ್ಟು ಅದು ಡ್ರೈ ಆಯಿತು ಅಂತಂದರೆ ಕಷ್ಟ ಆಗ್ಬಿಡುತ್ತೆ. ಅದನ್ನು ನೋಡಲಿಕ್ಕೂ ತುಂಬ ವಿಕಾರವಾಗಿ ಕಾಣುತ್ತೆ. ಸೊ ಅದಕ್ಕೋಸ್ಕರ ನೀವು ಡೈಲಿ ಸ್ನಾನ ಮಾಡಿಸ್ಲೇಬೇಕಾಗುತ್ತೆ. ಇಲ್ಲ ಸರ್, ನಾನು ಫ್ರೀ ರೇಂಜಲ್ಲಿ ಮಾಡ್ತೀನಿ, ನಾನು ಸ್ನಾನ ಮಾಡಿಸಲ್ಲ ಅಂದರೆ ನೋ ಪ್ರಾಬ್ಲಮ್. ನೀವು ಅವುಗಳನ್ನು ಟಚ್ ಮಾಡುವಂತಹ ಒಂದು ಅವಕಾಶನೇ ಬರೋದಿಲ್ಲ, ಬೇಕಾಗಿರೋದಿಲ್ಲ. ಸೊ ಹಾಲು ಕರೆದು ಅದನ್ನು ಬಿಟ್ಟು ಬಿಡ್ಬೋದು. ಸೊ ನೀವು ಆ ರೀತಿ ನಾವು ಸೆಟಪ್ ಮಾಡಿಕೊಂಡು ಫ್ರೀ ರೇಂಜಲ್ಲಿ ಏನಾದರೂ ನಾವು ಮಾಡ್ತೀವಿ ಅಂದರೆ ಖಂಡಿತ ನೀವು ಸ್ನಾನ ಮಾಡಿಸದೆ ಬಿಟ್ಟರು ನೋ ಪ್ರಾಬ್ಲಮ್. ಸೊ ಗಲೀಜಾಗ್ತಾವ ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ಸ್ನಾನವನ್ನು ಮಾಡಿಸ್ತಾ ಇರ್ತೀವಿ. ಸೊ ಮಾಡಿಸ್ಬೇಕು, ಮಾಡಿಸೋದ್ರಿಂದ ಅನುಕೂಲ ಇದೆ. ಫ್ರೀಯಾಗಿ ಅಂದರೆ ಕ್ಲೀನಾಗಿರುತ್ತೆ, ಮತ್ತು ಯಾವುದೇ ರೀತಿಯ ಕೆಚ್ಚಲಿಗಾಗ್ಬೋದು, ಮತ್ತು ಇನ್ನೊಂದು ರೀತಿಯ ಒಂದು ಗಾಯಗಳಿಗಾಗ್ಬೋದು, ಸೂಕ್ಷ್ಮಾಣು ಜೀವಿಗಳ ಒಂದು ಆ ತೊಂದರೆ ಇರೋದಿಲ್ಲ ನೀವು ಸ್ನಾನ ಮಾಡಿಸಿದ್ರೆ. ಮಾಡಿಸ್ಲಿಲ್ಲ ಅಂತಂದರೆ ಅದು ಒಂದು ರೀತಿ ಮತ್ತೊಂದು ಮತ್ತೊಂದು ಆಗ್ಬಿಟ್ಟು ಸೊ ತೊಂದರೆ ಆಗುವಂಥ ಅನುಕೂಲ ಮ್ಯಾಕ್ಸಿಮಮ್ ಇರುತ್ತೆ. ಸೊ ನಾವೆಲ್ಲ ಫ್ರೀ ರೇಂಜಲ್ಲೇ ಮಾಡಬೇಕು ಅಂತಂದರೆ ಸೊ ಅದಕ್ಕೆ ಸುಮಾರು ಸೆಟಪ್ಸ್ ಅಂದರೆ ಒಂದು ಅನುಕೂಲ ಬೇಕಾಗುತ್ತೆ. ಸೊ ಅನುಕೂಲ ಇದ್ದವರು ಫ್ರೀ ರೇಂಜಲ್ಲಿ ಮಾಡ್ತಾರೆ. ಸೊ ಅನುಕೂಲ ಇಲ್ಲ ಅಂತಂದರೆ ಖಂಡಿತ ನಾವು ಒಂದು ಕಡೆ ಕಟ್ಟಿ ಮಾಡ್ತೀವಿ. ಸೊ ಆವಾಗ ನಾವು ರಾಸುಗಳನ್ನು ಕ್ಲೀನ್ ಮಾಡಲೇಬೇಕು, ಪ್ರತಿದಿನ ನಾವು ಕ್ಲೀನ್ ಮಾಡಲೇಬೇಕಾಗುತ್ತೆ. ಸೊ ಕ್ಲೀನ್ ಮಾಡೋದ್ರಿಂದ ಅವುಗಳು ಒಂದು ರೀತಿ ಫ್ರೀ ಆಗುತ್ತೆ ಮತ್ತು ಕ್ಲೀನ್ ಆಗ್ತದೆ. ಸೊ ಆದ್ದರಿಂದ ನಮಗೆ ಅದು ಮನಸ್ಸಿಗೆ ಇಷ್ಟ ಆಗೋದಿಲ್ಲ ಅನ್ಕ್ಲೀನ್ ಇದ್ದರೆ. ಸೊ ನಮ್ಮ ಮನಸ್ಸಿಗೆ ಅದು ಇಷ್ಟ ಆಗೋದೇ ಇಲ್ಲ. ಸೊ ಆ ಉದ್ದೇಶಕ್ಕೋಸ್ಕರ ನಾವು ಕಂಪಲ್ಸರಿ ಅದನ್ನ ಕ್ಲೀನ್ ಮಾಡೋದು ಬೆಸ್ಟ್. ಯಾವಾಗ ಅಂದರೆ ಕಟ್ಟಿ ಮೇಯಿಸ್ತಕ್ಕಂಥದ್ರಲ್ಲಿ ನೀವು ಫ್ರೀಯಾಗಿ ಬಿಟ್ಟು ಮಾಡ್ತೀವಿ ಅಂದರೆ ಖಂಡಿತ ಒಂದು ರಾಸು ಸಹ ನಿಮ್ಮ ಒಂದು ಫಾರ್ಮಲ್ಲಿ ಗಲೀಜು ಮಾಡ್ಕೊಳ್ಳಲ್ಲ. I means ತೊಪ್ಪೆ, ಸಗಣಿ ತೊಪ್ಪೆಯನ್ನು ದೇಹಕ್ಕೆ ಅಂಟ್ಕೊಳ್ಳುವಂತೆ ಮಲಗೋದೇ ಇಲ್ಲ. ಅದು ಚೆನ್ನಾಗಿರ್ತಕ್ಕಂಥ ಜಾಗದಲ್ಲಿ ಹೋಗಿ ಮಲಗುತ್ತೆ. ಸೊ ಅದರಿಂದ ಸೊ ನೀವೇನಾದರೂ ಆ ರೀತಿ ಫ್ರೀ ರೇಂಜ್ ಮಾಡಿದ್ರೆ ನಿಮಗೆ ಇದನ್ನು ತೊಳೆಯೋ ಅವಶ್ಯಕತೆ ಅಂತೂ ಇರೋದೇ ಇಲ್ಲ. ಸೊ ಹಾಲು ಕರೀಲಿಕ್ಕೆ ಒಂದು ಸೆಟಪ್ ಮಾಡ್ಕೊಂಡ್ರೆ ಆವಾಗ ಹಾಲು ಕರೆದು ಅದನ್ನು ಮತ್ತೆ ಫ್ರೀಯಾಗಿ ಬಿಡ್ತಕ್ಕಂಥ ಚಾನ್ಸಸ್. ಇಲ್ಲಿ ಏನಾಗುತ್ತೆ ಅಂದರೆ ತುಂಬ ಅನುಕೂಲ ಜಾಸ್ತಿ ಇರುತ್ತೆ. ಮ್ಯಾಕ್ಸಿಮಮ್ ಫ್ರೀ ರೇಂಜಲ್ಲಿ ಆಗುವಂತಹ ಅಂದರೆ ಬಿಟ್ಟು ಮೇಯಿಸ್ತಕ್ಕಂಥ ಪದ್ಧತಿಯಲ್ಲಿ ಅತಿ ಹೆಚ್ಚು ಹಾಲು ಕೊಡುತ್ತೆ. ಯಾಕೆ ಅಂತ ಅಂದರೆ ತನಗೆ ಎಷ್ಟು ಬೇಕು ಅಷ್ಟು ಆಹಾರ ತಿನ್ನುತ್ತೆ, ತನಗೆ ಎಷ್ಟು ಬೇಕು ನೀರು ಅಷ್ಟು ಕುಡಿದು ಬಿಡುತ್ತೆ. ಸೊ ಕಟ್ಟಿರುವಂಥದ್ರಲ್ಲಿ ಏನಾಗುತ್ತೆ ಅಂದರೆ ನೀವು ಆಹಾರ ಕೊಡ್ತೀರಾ, ನೀರು ಕೊಡಲಿಕ್ಕೆ ಲೇಟ್ ಆಗ್ಬೋದು. ಸೊ ಇಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಫ್ರೀ ರೇಂಜಲ್ಲಿ ಅದಕ್ಕೆ ಯಾವಾಗ ಬೇಕು ಎಷ್ಟು ತಿಂದಷ್ಟು ಒಂದು ಕಡೆ ಸ ಕಂಪ್ಲೀಟಾಗಿ ಆರಾಮಾಗಿ ಸೊ ಮಲ್ಕೊಂಡಿರ್ತವೆ. ಮ್ಯಾಕ್ಸಿಮಮ್ ಫ್ರೀ ರೇಂಜನ್ನು ರೆಫರ್ ಮಾಡ್ತೀವಿ. ಯಾಕೆ ಅಂತಂದರೆ ಲಾಟ್ ಆಫ್ ಬೆನಿಫಿಟ್ಸ್ ಇದೆ ಇದರಲ್ಲಿ ಫ್ರೀ ರೇಂಜಲ್ಲಿ. ಸೊ ಮಾಡೋಂಥರ ಆದರೂ ಖಂಡಿತ ಮಾಡಿಬಿಟ್ಟು ಅದರ ಅನುಭವವನ್ನು ನೀವು ಪಡ್ಕೋಬೋದು. ಖಂಡಿತ ಈ ಒಂದು ವಿಡಿಯೋದಲ್ಲಿ ಇಷ್ಟೇ ಮಾಹಿತಿ. ನೆಕ್ಸ್ಟ್ ನಾಳಿನ ವಿಡಿಯೋದಲ್ಲಿ ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ಕನ್ನು ನಿಮಗೆ ಆ ವಿಡಿಯೋ ಮಾಡ್ತಾ ಇದ್ದೀನಿ. ಖಂಡಿತ ನೀವು ಅದಕ್ಕೋಸ್ಕರ ವೆಯ್ಟ್ ಮಾಡಲೇಬೇಕಾಗುತ್ತೆ, ಯಾಕೆಂದರೆ ಅದು ಮೋಸ್ಟ್ ಇಂಪಾರ್ಟೆಂಟ್ ನಿಮಗೆ. ಸೊ ಏನು ಅಂತ ಹೇಳ್ಬಿಟ್ಟು ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಆ ಪೋಸ್ಟ್ ಮಾಡಿರ್ತೀನಿ. ಸೊ ನೀವು ಅದನ್ನು ನೋಡ್ಬೋದಾಗುತ್ತೆ. Okay, thank you so much.